ನಮಸ್ಕಾರ ಸ್ನೇಹಿತರೆ, ಇಂದು 2ನೇ ತಾರೀಕು ಸೆಪ್ಟೆಂಬರು ಗೃಹಲಕ್ಷ್ಮಿ ಅಮೌಂಟು 22ನೇ ಕಂತು ಪ್ರತಿಯೊಬ್ಬರಿಗೆ ಬರುತ್ತೆ ಅಂತ ಪ್ರತಿಯೊಬ್ಬರಲ್ಲೂ ಕುತೂಹಲ ಇತ್ತು. ನಿನ್ನೆಗೆ ಕೂಡ ಅದು ಸ್ಟಾರ್ಟ್ ಆಗಿದೆ. ಅದೇ ರೀತಿಯಲ್ಲಿ 21ನೇ ಕಂತು ಯಾವ ಥರ ಬಂದಿದೆ, ಯಾವ ಡೇಟಲ್ಲಿ ಬಂದಿದೆ, 26ನೇ ತಾರೀಕಿಂದ ನೋಡಿ ಇಲ್ಲಿ ನಾನು ತೋರಿಸ್ತೀನಿ ನಿಮಗೆ. 17ನೇ ಪೇಮೆಂಟು, 18ನೇ ಪೇಮೆಂಟು, 19ನೇ ಪೇಮೆಂಟು, ಮತ್ತು 20ನೇ ಪೇಮೆಂಟು, ಮತ್ತು 21ನೇ ಪೇಮೆಂಟು. ಇದು ಪೂರ್ತಿ ಅಮೌಂಟು ಪ್ರತಿಯೊಬ್ಬರಿಗೂ ಬಂದಿದೆ. ಇದರಲ್ಲಿ 18 ಮತ್ತು 17 ಯಾವ ಥರ ಎರಡೂ ಒಂದೇ ತಿಂಗಳಲ್ಲಿ ಬಂದಿದೆ. 3/3 ಮತ್ತು 31/3ಕ್ಕೆ ಎರಡು ಪೇಮೆಂಟ್ಸ್ ಬಂದಿದೆ. ಸಂಪೂರ್ಣವಾದಂಥ ಮಾಹಿತಿ ಈ ಚಾನಲ್ಗೆ ಕೊಡ್ತೀವಿ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದು ಒಂದೇ, ಇಲ್ಲಿ ಗಂಟ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ನ ಫ್ರೆಂಡ್ಸ್ ಜೊತೆ ಮತ್ತು ನಿಮ್ಮ ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ದಯವಿಟ್ಟು ಪ್ರತಿಯೊಬ್ಬರಿಗೂ ಕೊನೆ ಗಂಟ ನಾನು ಎಲ್ಲ ವಿಚಾರಗಳನ್ನೂ ಹೇಳ್ತೀನಿ. ನಾಳೆ ಸಂಜೆ ಬರುವಂಥ ಸಂಚಿಕೆ ಇನ್ನೊಂದಿದೆ, ಅದರಲ್ಲಿ ನಾನು 22ನೇ ಪೇಮೆಂಟ್ ಏನು ಬರ್ತಾ ಇದೆ ಅಂದರೆ ಈ ತಿಂಗಳದ್ದು ಪೇಮೆಂಟ್ ಏನು ಬರ್ತಾ ಇದೆ ಆ ಮಾಹಿತಿನೂ ನಿಮಗೆ ಕೊಡ್ತೀನಿ. ಪ್ರತಿಯೊಬ್ಬರಿಗೂ 28, 29ಕ್ಕೆ ಬಂದಿರುವಂಥ ಅಮೌಂಟು ಏನು ಡಿಸ್ಪರ್ಸ್ ಆಗಿದೆ ಅಂದರೆ 19ನೇ ಪೇಮೆಂಟ್ ಏನು ಡಿಸ್ಪರ್ಸ್ ಆಗಿದೆ ಅದು ಬಂದಿದೆ. 20ನೇ ಪೇಮೆಂಟ್ ಏನು ಬಂದಿದೆ ಅದು 8ನೇ ತಾರೀಕಿಂದನೇ ಸ್ಟಾರ್ಟ್ ಆಗಿದೆ. ಪ್ಲಸ್ ಅದು 30ನೇ ತಾರೀಕು ಗಂಟ ಕಂಟಿನ್ಯೂಸ್ ಆಗಿ ನಡೀತಾ ಇದೆ. 30ನೇ ತಾರೀಕು ಆದಮೇಲೆ 31ನೇ ತಾರೀಕು ಗಂಟನೂ ಎಷ್ಟು ಪ್ರತಿಯೊಬ್ಬರಿಗೂ ಬಂದಿದೆ. ಅದಾದ ನಂತರ 1ನೇ ತಾರೀಕು ಮತ್ತು 2ನೇ ತಾರೀಕು ಅಂದರೆ ನಿನ್ನೆ 1ನೇ ತಾರೀಕಿಗೆ ಕೆಲವರಿಗೆ 21ನೇ ಪೇಮೆಂಟು ಕೂಡ ಬಂದಿದೆ. ಈಗ 22ನೇ ಪೇಮೆಂಟು ನಾನು ನಿಮಗೆ ಈ ಸಂಜೆ ಅಂದರೆ 2ನೇ ತಾರೀಕು ಇವತ್ತಿನ ಸಂಜೆ 5 ಗಂಟೆಗೆ ನಾನು ನಿಮಗೆ ಹಾಕುವಂಥ ಒಂದು ಎಪಿಸೋಡಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ ಮತ್ತು ತೋರಿಸ್ಕೊಡ್ತೀನಿ. ಯಾವುದು ಎಲ್ಲನೂ ನಾನು ಲೈವ್ ಡೆಮಾನ್ಸ್ಟ್ರೇಷನ್ ಕೊಡ್ತೀನಿ. ಪ್ರತಿಯೊಂದು ನಮ್ಮ ಡಿಜಿಟಲ್ ಭಾರತ್ ಸೇವಾನಲ್ಲಿ ಚಾನಲಲ್ಲಿ ಪ್ರತಿಯೊಂದು ಸ್ಟೇಟ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳ ಬಗ್ಗೆ ನಾನು ಹೇಳಿದ್ದೀನಿ. ಈ ಗಂಟ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಶೇರ್ ಮಾಡ್ಕೊಂಡಿಲ್ಲ, ಲೈಕ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್, ಶೇರ್ ಮತ್ತು ಲೈಕ್ ಮಾಡ್ಕೊಳ್ಳಿ. ಬರುವಂಥ ಸಂಚಿಕೆಯಲ್ಲಿ ನಾನು ನಿಮಗೆ ಪ್ರತಿಯೊಂದು ಡೇಟು ಮತ್ತು ಅದರದ್ದು ಲೈವ್ ಎಕ್ಸಾಂಪಲ್ ಅಂದರೆ ಲೈವ್ ಡೆಮೋನ ನಾನು ನಿಮ್ಗೆ ಕೊಡ್ತೀನಿ. ಯಾವ ಅಮೌಂಟ್ ಯಾವಾಗ ಬರ್ತಾ ಇದೆ, ಎಷ್ಟು ಬರ್ತಾ ಇದೆ ಅಂತ. ಆಮೇಲೆ ಈ ಸತಿ 22ನೇ ಪೇಮೆಂಟ್ ಡೇಟು ಯಾವಾಗ ರಿಲೀಸ್ ಆಗುತ್ತೆ ಅದು ಸಹ ನಾನು ಬರುವಂಥ ಸಂಚಿಕೆ ಮೀನ್ಸ್ 5 ಗಂಟೆಗೆ ಬರುವಂಥ ಸಂಚಿಕೆ 2ನೇ ತಾರೀಕು ನಾನು ಸಾಯಂಕಾಲ ಹಾಕುವಂಥ ಸಂಚಿಕೆ, ಇವತ್ತಿನ ಸಾಯಂಕಾಲ ಹಾಕುವಂಥ ಸಂಚಿಕೆಯನ್ನು ನಾನು 22ನೇ ಪೇಮೆಂಟು ಅಂದರೆ ₹4000 ನಿಮಗೆ ಬರುವಂಥ ಚಾನ್ಸಸ್ ಇದೆ. ಯಾಕೆ ಬರುತ್ತೆ, ಅದರಲ್ಲಿ ಪೆಂಡಿಂಗ್ ಅಮೌಂಟು ಏನಿದೆ, ಆಮೇಲೆ ಅದರಲ್ಲೂ 19ನೇ ಪೇಮೆಂಟು ಅಂದರೆ 19ನೇ ಪೇಮೆಂಟ್ ಏನು ಪೆಂಡಿಂಗ್ ಇದೆ 6ನೇ ತಿಂಗಳದು ಅದು ಸಹ, ಮತ್ತು 7ನೇ ತಿಂಗಳಲ್ಲಿ ಕೆಲವು ಪೇಮೆಂಟ್ ಪೆಂಡಿಂಗ್ ಇದೆ ಅದು ಸಹ ಬರುವಂಥ ಚಾನ್ಸಸ್ ಇದೆ. ಸೊ ₹2000 ಏನಿದೆ ಈ ತಿಂಗಳದ್ದು ಪೇಮೆಂಟು 22ನೇ ಕಂತದ್ದು ಏನು ಪೇಮೆಂಟ್ ಇದೆ ಅದು ಇವತ್ತಿನ ಸಂಜೆ 5 ಗಂಟೆಗೆ ಬರುವಂಥ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಯಾವ್ಯಾವ ಡೇಟ್ಗೆ ನಿಮಗೆ ಕ್ಲಿಯರೆನ್ಸ್ ಆಗುತ್ತೆ. ಆಮೇಲೆ ಕೆಲವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ, ಯಾಕೆ ಅಮೌಂಟ್ ಬರ್ತಾ ಇಲ್ಲ, ಅದನ್ನು ನಾನು ನನ್ನ Digital Bharat Seva ಇದರಲ್ಲಿ ಏನು ಮಾಡಿದ್ರೆ ಅದು ಅಮೌಂಟ್ ಬರುತ್ತೆ ಅಂತ ಹೇಳ್ಕೊಟ್ಟಿದ್ದೀನಿ. ನಾನು ಮೇಲ್ಗಡೆ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಗೊತ್ತಾಗುತ್ತೆ DBT ಯಾಕೆ ಬರ್ತಾ ಇಲ್ಲ, ಅದರಿಂದ ನೀವು ಯಾವ ಥರ ಪಡ್ಕೊಬೋದು, ಅದನ್ನು ಪಡೆಯೋದಕ್ಕೆ ಹೆಂಗೆ ಮಾಡ್ಬೋದು, NPCI ಏನು ಮಾಡಬೇಕು, ಬ್ಯಾಂಕ್ನ ಯಾವ ಥರ ಲಿಂಕ್ ಮಾಡಬೇಕು, ಅದನ್ನು ಸಹ ಆ ಒಂದು ಸೀರೀಸಲ್ಲಿ ಹಾಕಿದ್ದೀನಿ. 21ನೇ ಪೇಮೆಂಟು ಅದು ಬಂದು 8ನೇ ತಾರೀಕಿಂದ ಹಿಡಿದು ನಿಮಗೆ 29, 30 ಗಂಟೆ ಬಂದಿದೆ. ಆಮೇಲೆ 39ರಿಂದ ಬಂದಿರುವಂಥ ಪೇಮೆಂಟ್ಗಳೆಲ್ಲ 31ನೇ ಅದು ಎರಡೆರಡು ತಿಂಗಳದ್ದು ಒಟ್ಟಿಗೆ ಬಂದಿದೆ. ಇವಾಗ ನಿಮಗೆ ₹4000 ಬರುವಂಥ ಚಾನ್ಸಸ್ ಇದೆ ಅಂತ ಅಂದರೆ 3ನೇ ತಾರೀಕಿಂದ ನಾನು ನಿಮಗೆ ಪ್ರತಿಯೊಂದು ದಿನ ಪ್ರತಿಯೊಂದು ಸಂಚಿಕೆಯಲ್ಲೂ ಯಾವಾಗ ಯಾವಾಗ ಅಮೌಂಟ್ ಬರುತ್ತೆ, ಎಷ್ಟು ಅಮೌಂಟ್ ಬರುತ್ತೆ, ಯಾವ ಥರ ಮಾಡಬೇಕು, ಇಷ್ಟನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರಲ್ಲೂ ನಾನು ಹೇಳೋದು ಒಂದೇ, ನಮ್ಮ ಡಿಜಿಟಲ್ ಭಾರತ್ ಸೇವಾನಲ್ಲಿ ಯಾರಿಗೆ ಅಮೌಂಟ್ ಬರ್ತಾ ಇಲ್ಲ ಅದಕ್ಕೆ ಆದಂಥ ಒಂದು ಎಪಿಸೋಡ್ ಮಾಡಿಕ್ಕಿದ್ದೀನಿ. ಅದನ್ನು ದಯವಿಟ್ಟು NPCI ಯಾವ ಥರ ಮಾಡೋದು, ಬ್ಯಾಂಕ್ ಸೀಡಿಂಗ್ ಯಾವ ಥರ ಮಾಡೋದು ಅದನ್ನು ಹೇಳ್ಕೊಟ್ಟಿದ್ದೀನಿ. ದಯವಿಟ್ಟು ಆ ಸಂಚಿಕೆನ ನೀವು ಒಂದು ಸತಿ ನೋಡಿ. ಅದಾದ ನಂತರ ನಿಮಗೆ ಪ್ರತಿ ತಿಂಗಳು ₹2000 ನಿಮ್ಮ ಬ್ಯಾಂಕ್ ಖಾತೆಗೆ ಬಂದೇ ಬರುತ್ತೆ. ಅದನ್ನು ಮಿಸ್ ಮಾಡ್ದೇನೆ ನೋಡಿ. ನಮ್ಮ ಡಿಜಿಟಲ್ ಭಾರತ್ ಸೇವಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ತಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ, ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರೋತ್ಸಾಹನೇ ನಮಗೆ ಶಕ್ತಿ. ಇಷ್ಟು ಹೇಳ್ತಾ ನಾನು ಈ ಸಂಚಿಕೆಯನ್ನು ಮುಗಿಸ್ತೀನಿ. ಎಲ್ಲರೂ ನಮಸ್ಕಾರ.